ಸಮಸ್ತ ನಾಡಿನ ಜನತೆಗೆ ಅಂತಾರಾಷ್ಟ್ರೀಯ ಪ್ರಜಾ ಸತ್ತಾತ್ಮಕ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ಪ್ರಮುಖವಾಗಿ ಇವತ್ತು ಇಡೀ ವಿಶ್ವವೇ ಅಂತಾರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದ ಸಂದರ್ಶನಕ್ಕೆ ಖ್ಯಾತ ವಕೀಲರು ಹಾಗೂ ಜೆಡಿಎಸ್ ಪಕ್ಷದ ವಕ್ತಾರರಾದಂತಹ ಶ್ರೀನಿವಾಸ್ ರೆಡ್ಡಿ ಸರ್ ಬಂದಿದರೆ ಅವರಿಗೆ ಆತ್ಮೀಯವಾದಂತ ಸ್ವಾಗತವನ್ನ ಕೋರೋಣ ನಮಸ್ಕಾರ ಸರ್ ಪ್ರಮುಖವಾಗಿ ಇಡೀ ವಿಶ್ವವೇ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ ಭಾರತ ದೇಶವು ಸ್ವಾತಂತ್ರ್ಯ ಪಡೆದು ಸುಮಾರು ಎಪ್ಪತ್ತೇಳು ವರ್ಷಗಳೇ ಕಳೆದಿದ್ರು ಸಹ ಇವತ್ತಿಗೂ ಸಹ ದೌರ್ಜನ್ಯ ಆ ದಬ್ಬಾಳಿಕೆ ಅಸಮಾನತೆ ಸ್ತ್ರೀ ಶೋಷಣೆ ನಡೆಯುತ್ತಲೇ ಇದೆ ಸರ್ ಇದಕ್ಕೆ ಪ್ರಮುಖ ಕಾರಣ ಏನಾಗಿರ್ಬೋದು ಸರ್ ಈಗ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳಾಗಿದೆ ಅದನ್ನ ಎಲ್ಲರೂ ಒಪ್ಪುವಂತ ವಿಚಾರ ಆದ್ರೆ ಇವತ್ತು ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆದ್ರೂ ಕೂಡ ಈ ದೌರ್ಜನ್ಯ ದಬ್ಬಾಳಿಕೆಗಳು ಯಥಾಸ್ಥಿತಿ ಮುಂದುವರಿತಾನೆ ಇದೆ ಅಂತ ಬಟ್ ನನ್ನ ಮಟ್ಟಿಗೆ ಇದಕ್ಕೆ ಕಡವಾಣಗಳು ಹಾಕಿದ್ದಾರೆ ಈ ದೇಶದಲ್ಲಿ ನಮ್ಮದೇ ಆದಂತ ಒಂದು ಸಂವಿಧಾನ ಇದೆ ಆ ಸಂವಿಧಾನದ ಅಡಿಯಲ್ಲಿ ಅನೇಕ ಕಾನೂನುಗಳು ಈ ದೇಶದಲ್ಲಿ ಉಟ್ಕೊಂಡಿದೆ ಈ ಕಾನೂನುಗಳು ನ್ಯಾಯಾಲಯಗಳು ಸಕ್ರಿಯವಾಗಿ ತಮ್ಮ ಕೆಲಸಗಳನ್ನ ಮಾಡ್ತಾ ಇದೆ ಏನು ಇಂತ ಒಂದು ಅಹಿತಕರ ಘಟನೆಗಳು ಏನ್ ನಡೀತಾ ಇದೆ ಅದನ್ನ ಕಡಿವಾಣ ಹಾಕಕ್ಕೆ ನಮ್ಮದೇ ಆದಂತ ಕಾನೂನುಗಳಿದೆ ನಮ್ಮದೇ ಆದಂತ ಗೌರವಾನ್ವಿತ ನ್ಯಾಯಾಲಯಗಳಿದಾವೆ ಅದಕ್ಕೆ ತಪ್ಪಿತಸ್ಥರನ್ನು ಶಿಕ್ಷಿಸುವಂತ ಪ್ರಾಮಾಣಿಕ ಕೆಲಸವನ್ನು ಇವತ್ತು ನ್ಯಾಯಾಲಯಗಳು ಮಾಡ್ತಾ ಇದೆ ಇದರ ಮಧ್ಯೆ ನಾನು ಹೇಳ್ತಕ್ಕಂಥದ್ದು ಕಾನೂನುಗಳು ಎಷ್ಟೇ ಇರಲಿ ಏನೇ ಇರಲಿ ಮೊದಲು ನಮ್ಮ ಮನಸ್ಥಿತಿಗಳು ಸರಿ ಹೋಗ್ಬೇಕು ಸಮಾಜದಲ್ಲಿ ಬದುಕಬಾಳ್ತಕ್ಕಂತ ನಾವು ನಮ್ಮ ಮನಸ್ಥಿತಿಗಳು ಸರಿಯಾಗಿದ್ರೆ ಸಮಾಜ ಒಂದು ಸ್ವಾಸ್ಥ್ಯ ಸಮಾಜವನ್ನು ನೋಡ್ಲಿಕ್ಕೆ ಸಾಧ್ಯವಾಗ್ತದೆ ಆದ್ರೆ ನಮ್ಮ ಜವಾಬ್ದಾರಿಗಳನ್ನೇ ನಾವು ಮರೆತು ನಮ್ಮ ಹಿತಿಮಿತಿಗಳನ್ನೇ ನಾವು ಮರೆತು ನಾವು ನಡ್ಕೊಂಡಾಗ ನಮ್ಮ ಕೆಟ್ಟ ಆಲೋಚನೆಗಳನ್ನ ಮೈ ತುಂಬಿಸ್ಕೊಂಡಾಗ ಇಂತಹ ಅಹಿತಕರ ಘಟನೆಗಳು ನಡೀತವೆ ಅಹಿತಕರ ಘಟ್ಟಗಳು ನಡೆದಾಗ ಕಾನೂನನ್ನು ಸುಮ್ಮನೆ ಕೈಕೊಟ್ಕೊಂಡು ಕೂರೋದಿಲ್ಲ ಅಂತವರನ್ನ ಶಿಕ್ಷೆಗೆ ಒಳಪಡಿಸ್ತದೆ ಅವರನ್ನು ಕಠಿಣವಾಗಿ ಶಿಕ್ಷೆ ಪಡಿಸುವಂತ ಒಂದು ಸುಭದ್ರವಾದಂತಹ ಕಾನೂನುಗಳು ಈ ದೇಶದಲ್ಲಿದ್ದಾವೆ ಸರ್ ಸಾಮಾಜಿಕ ವಲಯದಲ್ಲಿ ಮತ್ತೊಂದು ಪ್ರಶ್ನೆ ಎದ್ದು ಕಾಣ್ತಾ ಇದೆ ಸ್ವಾತಂತ್ರ್ಯ ದಿನಾಚರಣೆ ಗಣರಾಜ್ಯೋತ್ಸವ ಮತ್ತೊಂದು ರಾಷ್ಟ್ರೀಯ ಹಬ್ಬ ಆಚರಣೆಗಳಲ್ಲಿ ಜನಪ್ರತಿನಿಧಿಗಳು ರಾಜಕಾರಣಿಗಳು ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತ ಆಗ್ಬಿಟ್ಟಿದೆ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಅನ್ನೋದು ಹೋಗಿದೆ ಸರ್ ಅದ್ರ ಬಗ್ಗೆ ತಾವೇ ಹೇಳ್ತೇವೆ ಇದು ಈ ಪ್ರಶ್ನೆ ಕೇವಲ ರಾಜಕಾರಣಿಗಳಿಗೆ ಅದು ಸೀಮಿತವಾಗೋದಿಲ್ಲ ಭಾರತದ ಸಾಮಾನ್ಯ ಪ್ರಜೆಗೂ ಕೂಡ ಇದು ಇದು ಈ ನೀವು ಕೇಳ್ತಾ ಪ್ರಶ್ನೆ ಅನ್ವಯಿಸ್ತದೆ ಈ ಸಂದರ್ಭದಲ್ಲಿ ಭಾರತದ ಪ್ರಜೆಯಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ ಜನಪ್ರತಿನಿಧಿಗಳಾಗ್ಲಿ ಒಬ್ಬ ಸಾಮಾನ್ಯ ಜನರಾಗ್ಲಿ ಏನು ಸ್ವಾತಂತ್ರ್ಯ ದಿನಾಚರಣೆ ಅಥವಾ ಗಣರಾಜ್ಯೋತ್ಸವ ಬರ್ತದೆ ಆ ಅದರ ಒಂದು ತತ್ವಗಳು ಅದರ ಒಂದು ಕಾರ್ಯ ತಾತ್ಪರ್ಯಗಳು ಕೇವಲ ಆ ದಿನಕ್ಕೆ ಮಾತ್ರ ಸೀಮಿತವಾಗಬಾರ್ದು ಅದನ್ನ ಪ್ರತಿನಿತ್ಯ ಕೂಡ ನಮ್ಮ ಜೀವನದಲ್ಲಿ ಈಗ ಆ ಸ್ವಾತಂತ್ರ್ಯಕ್ಕಾಗಿ ಅನೇಕ ಜನ ಪ್ರಾಣ ತೆತ್ತಿದ್ದಾರೆ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ ಅನೇಕ ತತ್ವಗಳನ್ನ ಬಿಟ್ಟು ಹೋಗಿದ್ದಾರೆ ಅನೇಕ ಆಶಯಗಳನ್ನ ಇಟ್ಕೊಂಡು ಸ್ವಾತಂತ್ರ್ಯವನ್ನು ಆ ಆಶಯಗಳನ್ನು ಎತ್ತಿಡತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲೂ ಕೂಡ ಇರ್ತದೆ ಆ ನಿಟ್ಟಿನಲ್ಲಿ ನಾವು ನಮ್ಮ ಜವಾಬ್ದಾರಿಗಳೇನು ಈ ದೇಶದ ಪ್ರಜೆಯಾಗಿ ನಾನು ಏನ್ ಮಾಡ್ಬೇಕು ಈ ದೇಶದಲ್ಲಿ ನನ್ನ ಜವಾಬ್ದಾರಿ ಏನಂತ ನಾವು ಹರತು ನಡೆದಾಗ ಆಗ್ಲೇ ನಾವು ಪಡೆದಂತ ಒಂದು ಸ್ವಾತಂತ್ರ್ಯಕ್ಕೆ ನಿಜವಾದಂತ ಒಂದು ಕೊಟ್ಟಂತ ಒಂದು ಗೌರವ ನಮ್ಮ ಗಣರಾಜ್ಯೋತ್ಸವಕ್ಕೆ ನಾವು ಕೊಟ್ಟಂತ ಒಂದು ಗೌರವ ನಮ್ಮ ತಮ್ಮ ಜವಾಬ್ದಾರಿಗಳನ್ನ ಹರಿತು ಅವರು ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯದ ಒಂದು ಆಶಯಗಳನ್ನು ಎತ್ತಿಡಬೇಕು ಅದು ಪ್ರತಿಯೊಬ್ಬ ಭಾರತೀಯ ಒಂದು ಪ್ರಜೆಯ ಒಂದು ಆದ್ಯ ಕರ್ತವ್ಯ ಸರ್ ವಿಶ್ವದ ಅತ್ಯಂತ ಬಹುದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ಭಾರತದಲ್ಲಿ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಸಮಾನತೆ ಖಂಡಿತವಾಗಿ ಇದೆಯಾ ಖಂಡಿತ ಇದೆ ಅದ್ರ ಬಗ್ಗೆ ಸಂಶಯನೇ ಬೇಡ ಯಾಕಂತ ಹೇಳಿದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೇ ಒಂದು ಭಾರತದ ಸಂವಿಧಾನವನ್ನು ಈ ಒಂದು ದೇಶಕ್ಕೆ ಕೊಟ್ಟಿದ್ದಾರೋ ಸೊ ಅನುಛೈದ ಹದಿನಾಲ್ಕಲ್ಲಿ ಆರ್ಟಿಕಲ್ ಫೋರ್ಟೀನ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಅದನ್ನು ಹೇಳೋದು ಸಮಾನತೆ ಅಂದ್ರೆ ಎಲ್ಲರೂ ಕೂಡ ಯಾರು ಕೂಡ ಇಲ್ಲಿ ಶ್ರೀಮಂತರು ಬಡವರು ಅವರು ಮೇಲ್ವರ್ಗದವರು ಒಂದು ಭಾವನೆ ಇಲ್ಲ ಸಂವಿಧಾನ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಸಮಾನರೆ ಎಲ್ಲರೂ ಕೂಡ ಸಮಾನ ದೃಷ್ಟಿಯಿಂದ ನೋಡುವಂತ ನಿಟ್ಟಿನಲ್ಲಿ ಆ ಮೂಲಭೂತ ಹಕ್ಕುಗಳಲ್ಲೇ ಆರ್ಟಿಕಲ್ ಫೋರ್ಟೀನ್ ಅನ್ನು ಅದಕ್ಕೆ ಹೇಳಿರೋದು ಅದು ಏನು ಲಿಂಗತಾರತಮ್ಯದ ಮೇಲೆ ಅವರನ್ನ ಆ ಅಸಮಾನತೆಯಿಂದ ನೋಡ್ತಕ್ಕಂಥದ್ದು ಅಥವಾ ಒಂದು ಆರ್ಥಿಕವಾಗಿ ಅಸಮಾನತೆ ಇವೆಲ್ಲವನ್ನು ಕೂಡ ಹೋಗ್ಲಾಸಿರೋದಕ್ಕೆ ಆರ್ಟಿಕಲ್ ಫೋರ್ಟೀನ್ ಅಲ್ಲಿ ಏನಿದೆ ಅಂದ್ರೆ ಕಾನೂನು ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಸಮಾನರು ಸಮಾನತೆ ಕೊಡುವಂತ ಒಂದು ಪರಿಕಲ್ಪನೆಯನ್ನ ಇಟ್ಕೊಂಡೇ ನಮ್ಮ ಭಾರತದ ಸಂವಿಧಾನವನ್ನು ಬಡಿ ಬರೆದಿಟ್ಟಿರ್ತಕ್ಕಂಥದ್ದು ಈಗ ಭಾರತದ ಒಂದು ಸಂವಿಧಾನದ ಆಶಯ ಏನಂತ ಹೇಳಿದ್ರೆ ಎಲ್ಲರೂ ಕೂಡ ಸಮಾನರು ಕಾನೂನು ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಲ್ಲರಿಗೂ ಕೂಡ ಸಮಾನತೆ ಕೊಡಬೇಕು ಅಂತ ಹೇಳಿ ಸಮಾನತೆಯ ಒಂದು ಪರಿಕಲ್ಪನೆ ಈ ದೇಶದಲ್ಲಿದೆ ಆ ಸಮಾನತೆ ಎಲ್ಲೋ ಸ್ವಲ್ಪ ಅಲ್ಲಿ ಇಲ್ಲೇ ಒಂದು ಹೇರ್ಪೇರು ಕಾಣೋದು ಬಿಟ್ರೆ ಬಹುಶಃ ಸಮಾನತೆಯನ್ನು ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಭಾರತದಲ್ಲಿ ಸರ್ ಭಾರತ ದೇಶದ ಪ್ರಜಾಪ್ರಭುತ್ವದ ಭದ್ರ ಬುನಾದಿ ಸಂವಿಧಾನ ಆ ಸಂವಿಧಾನದಲ್ಲಿ ತಿದ್ದುಪಡಿಗೆ ಅವಕಾಶ ಇದೆಯೇ ಇದೆ ಖಂಡಿತ ಇದೆ ಭಾರತದ ಒಂದು ಸಂವಿಧಾನದ ತಿದ್ದುಪಡಿಗಳನ್ನ ಮಾಡೋದಕ್ಕೆ ಅವಕಾಶ ಭಾರತದ ಸಂವಿಧಾನದಲ್ಲಿ ಇದೆ ಆದ್ರೆ ತಿದ್ದುಪಡಿಗಳು ನಮ್ಮ ಮನಸ್ಸೋ ಇಚ್ಛೆ ಮಾಡೋದಕ್ಕೆ ಆಗೋದಿಲ್ಲ ನಾವು ಹೇಳ್ತೀವಲ್ಲ ಅವ್ರು ಬಂದ್ರೆ ತಿದ್ದುಪಡಿ ಮಾಡ್ಬಿಡ್ತಾರೆ ಇವ್ರು ಬಂದ್ರೆ ಆತರ ಮನಸೋ ಇಚ್ಛೆ ತಿದ್ದುಪಡಿಗಳನ್ನ ಮಾಡೋದಕ್ಕೆ ಅವಕಾಶ ಇಲ್ಲ ಯಾಕಂತ ಹೇಳಿದ್ರೆ ಯಾವುದೇ ತಿದ್ದುಪಡಿಯನ್ನ ಮಾಡಬೇಕಾದ್ರೆ ಭಾರತದ ಸಂವಿಧಾನದಲ್ಲಿ ದ ಬೇಸಿಕ್ ಸ್ಟ್ರಕ್ಚರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಅಂತ ಏನಿದೆ ಮೂಲ ರಚನೆ ಇದೆ ಸಂವಿಧಾನ ಆ ಮೂಲ ರಚನೆಗೆ ಧಕ್ಕೆ ಆದ ರೀತಿಯಲ್ಲಿ ಆಗದೇ ಇರತಕ್ಕಂಥ ರೀತಿಯಲ್ಲಿ ತಿದ್ದುಪಡಿಯನ್ನು ಮಾಡ್ಬೇಕು ಅದಕ್ಕೆ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಈಗಾಗಲೇ ಹೇಳಿದೆ ಕೇಶವಾನಂದ ಭಾರತಿ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಆ ಕೇಸಲ್ಲಿ ಹೇಳ್ತದೆ ನಿಮ್ಗೆ ತಿದ್ದುಪಡಿ ಮಾಡ್ತಕ್ಕಂಥ ಅಧಿಕಾರ ನಿಮ್ ಕೇಂದ್ರ ಸರ್ಕಾರಕ್ಕಿದೆ ನೀವು ಮಾಡಿ ಆದ್ರೆ ನೀವು ಮಾಡತಕ್ಕಂತ ಯಾವುದೇ ತಿದ್ದುಪಡಿ ದ ನಾಟ್ ಅಫೆಕ್ಟ್ ದಿ ಬೇಸಿಕ್ ಸ್ಟ್ರಕ್ಚರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಸಂವಿಧಾನದ ಮೂಲ ರಚನೆಗೆ ಧಕ್ಕೆ ಬಾರದ ಹಾಗೆ ನೀವು ತಿದ್ದುಪಡಿಗಳನ್ನ ಮಾಡಬೇಕು ಸೊ ಆ ತಿದ್ದುಪಡಿಗಳನ್ನ ಮಾಡುವಂತ ಸಂದ ಅವಕಾಶಗಳಿದೆ ಆದ್ರೆ ಅದನ್ನ ಕಾನೂನು ಚೌಕಟ್ಟಿಗೆ ಒಳಪಟ್ಟು ಅದನ್ನ ತಿದ್ದುಪಡಿಗಳು ಮಾಡೋದಕ್ಕೆ ಅವಕಾಶ ಉಂಟು ಸರ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗುಣಾತ್ಮಕವಾದಂತಹ ಆಡಳಿತವನ್ನ ನೀಡಬೇಕಾದರೆ ಪ್ರಜೆಗಳು ಏನ್ ಮಾಡಬೇಕು ಸರ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗುಣಾತ್ಮಕವಾದಂತ ಆಡಳಿತವನ್ನು ನೀಡಬೇಕಾದ್ರೆ ಪ್ರಜೆಗಳು ಏನ್ ಮಾಡ್ಬೇಕಾಗ್ತದೆ ಇದು ಒಳ್ಳೆ ಪ್ರಶ್ನೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ಗುಣಾತ್ಮಕವಾದಂತ ಆಡಳಿತವನ್ನು ನಾವು ನೋಡಬೇಕಾದ್ರೆ ಮೊದಲು ನಾವು ಆಯ್ಕೆ ಮಾಡ್ತಕ್ಕಂಥ ಒಂದು ಜನಪ್ರತಿನಿಧಿಗಳನ್ನು ಸರಿಯಾಗಿರಬೇಕು ಆ ಈಗ ಮತದಾನ ಹಕ್ಕು ನಮ್ಗೆ ಭಾರತದ ಸಂವಿಧಾನದಲ್ಲಿ ಕೊಟ್ಟಿದೆ ನಾವು ಆಯ್ಕೆ ಮಾಡತಕ್ಕಂತ ಜನಪ್ರತಿನಿಧಿಗಳೇನಿರ್ಬೇಕು ಸೊ ಅವ್ರ ಜನಪ್ರತಿನಿಧಿಗಳು ಜನರ ಹಿತಾಸಕ್ತಿಯನ್ನ ಕಾಪಾಡುವಂತ ಇರಬೇಕು ಜನರ ಒಂದು ಹಿತಾಸಕ್ತಿಗಳನ್ನ ಹೆಚ್ಚಿಡುವಂತ ಇರಬೇಕು ಈ ದೇಶದ ಸಮಗ್ರತೆ ಮತ್ತು ಭಾವೈಕ್ಯತೆಯನ್ನ ಹೆಚ್ಚಿಡುವಂತ ರೀತಿಯಲ್ಲಿ ಇರಬೇಕು ಸೊ ನಾವೇನ್ ಮಾಡ್ತೀವಿ ಕೆಲವೊಂದು ಸಂದರ್ಭದಲ್ಲಿ ಕೆಲವು ಆಸೆ ಆಮಿಷಗಳಿಗೆ ಬಲಿಯಾಗಿ ನಾವು ನಮ್ಮ ಮತವನ್ನ ಇಲ್ಲಿ ಮಾರ್ಕೊಳ್ತಕ್ಕಂಥದ್ದು ಸೊ ಇದರಿಂದ ಏನಾಗ್ತಾ ಇರ್ತದೆ ನಮ್ಮ ಮನಸ್ಸು ಇಚ್ಛೆ ಯಾರಿಗೂ ಯಾವ ಇಂತ ಒಂದು ಆಸೆ ಆಮಿಷಗಳ ಬಲಿಯಾಗಿ ನಾವು ಮತ ಚಲಾಯಿಸುವಾಗ ಒಂದು ಒಳ್ಳೆ ಜನಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡಿ ಕಳಿಸಿಲ್ಲ ಅಂತ ಹೇಳಿದ್ರೆ ಒಂದು ಒಳ್ಳೆಯ ಗುಣಾತ್ಮಕವಾದಂತ ಆಡಳಿತವನ್ನು ನೋಡ್ಲಿಕ್ಕೆ ಸಾಧ್ಯವಾಗಲ್ಲ ಸೊ ಹಾಗಾಗಿ ಒಂದು ಆ ಗುಣಾತ್ಮಕವಾದಂತಹ ಒಂದು ಆಡಳಿತವನ್ನು ನಾವು ಈ ದೇಶದಲ್ಲಿ ನೋಡ್ಬೇಕಾದ್ರೆ ಒಂದು ನಿಷ್ಪಕ್ಷಪಾತವಾದಂತ ಒಂದು ಆಡಳಿತವನ್ನು ನಾವು ನೋಡ್ಬೇಕಾದ್ರೆ ಒಂದು ಗುಣಾತ್ಮಕವಾದಂತಹ ಜನಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡಿ ಕಳಿಸಿದಾಗ ಒಂದು ಆಡಳಿತವು ಕೂಡ ಗುಣಾತ್ಮಕವಾಗಿರ್ತದೆ ಆ ನಿಟ್ಟಿನಲ್ಲಿ ನಾವು ಜವಾಬ್ದಾರಿ ವಹಿಸಿ ಯಾರು ಮತ ಚಲಾಯಿಸುವಂತ ಸಂದರ್ಭದಲ್ಲಿ ಇವರು ಮತ ಹಾಕುವಾಗ ನಮ್ಮ ಹಿತಾಸಕ್ತಿಗಳನ್ನ ಕಾಪಾಡ್ತಾರೆ ಅಥವಾ ಈ ದೇಶದ ಹಿತಾಸಕ್ತಿಗಳನ್ನ ಹೆಚ್ಚಾರಿಯೇ ಇವೆಲ್ಲವನ್ನು ಮನಗೊಂಡು ನಾವು ಮತ ಚಲಾಯಿಸಿ ಆಯ್ಕೆ ಮಾಡಿದಾಗ ಒಂದು ಗುಣಾತ್ಮಕವಾದಂತ ಒಂದು ಆಡಳಿತವನ್ನು ನಾವು ದೇಶದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಸರ್ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೇವಲ ಪುಸ್ತಕ ಮತ್ತು ಶಾಲೆಯಲ್ಲಿ ಬೋಧನೆಗೆ ಮಾತ್ರ ಸೀಮಿತ ಆಗ್ಬಿಟ್ಟಿದೆ ಅನ್ನೋ ಒಂದು ಕೂಗಿದೆ ಸರ್ ಅದ್ರ ಬಗ್ಗೆ ತಾವೇನು ಹೇಳ್ತೀರ ಇಲ್ಲ ಆತರ ಬಹುಶಃ ನಾನು ಯಾಕಂದ್ರೆ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಏನಿವತ್ತು ಮಕ್ಕಳಿಗೆ ಒಂದು ಕೆಳಗ ಕೆಳಗಿನ ಹಂತದಿಂದಲೂ ಕೂಡ ಒಂದು ಪ್ರಜಾತಾತ್ಮಕ ಒಂದು ವ್ಯವಸ್ಥೆದ ಬಗ್ಗೆ ಅವ್ರಿಗೆ ಒಂದು ಅರಿವನ್ನ ಮೂಡಿಸುವಂತ ಕೆಲಸಗಳು ನಾವು ಮಾಡ್ತಾ ಇದ್ವಿ ಮಾಡ್ತಾ ಇಲ್ಲ ಅಂತ ಅಲ್ಲ ಮುಖ್ಯವಾಗಿ ಪ್ರಜಾಸಾತ್ಮಕವಾದಂತಹ ಒಂದು ವ್ಯವಸ್ಥೆಗಳನ್ನ ಜ ಮಕ್ಕಳ ಒಂದು ಮನಸ್ಸಿನಲ್ಲಿ ಹಾಕುವಂತ ಒಂದು ಪ್ರಯತ್ನ ಇವತ್ತು ಸರ್ಕಾರಗಳು ಕೂಡ ಮಾಡ್ತಾ ಇದೆ ಅದ್ರ ಜೊತೆಗೆ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಇದ್ರ ಜೊತೆಗೆ ನನ್ನ ಎಲ್ಲಾ ಶಿಕ್ಷಕ ಬಂಧುಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಮೂಲಭೂತವಾಗಿ ಮಕ್ಕಳಿಗೆ ನಮ್ಮ ಸಂವಿಧಾನದ ಒಂದು ಪರಿಕಲ್ಪನೆ ಏನಿದೆ ನಮ್ಮ ಸಂವಿಧಾನದ ಆಶಯಗಳೇನಿದೆ ನಮ್ಮ ಸಂವಿಧಾನದ ಒಂದು ಪೀಠಿಕೆಯನ್ನ ಏನಿದೆ ಅದನ್ನ ಅವರಿಗೆ ತಲೆಗೆ ಹಾಕ್ಬೇಕು ಆ ನಮ್ಮ ಸಂವಿಧಾನದ ಒಂದು ಅರಿವನ್ನ ಮಕ್ಕಳಲ್ಲಿ ಮೂಡಿಸಬೇಕು ಈ ಕೆಳಗ ಹಂತ ಕೆಳಗಿನಿಂದಲೂ ಕೂಡ ಒಂದನೇ ತರಗತಿಯಿಂದಲೂ ಕೂಡ ಅವ್ರಿಗೆ ಆ ಒಂದು ಪರಿಕಲ್ಪನೆಯನ್ನು ಮೂಡಿಸಿದಾಗ ಮುಂದಿನ ದಿನಗಳಲ್ಲಿ ಈ ದೇಶದ ಒಂದು ಸಂವಿಧಾನದ ಒಂದು ಪರಿಕಲ್ಪನೆಯ ಅಡಿಯಲ್ಲಿ ಒಂದು ಒಳ್ಳೆಯ ಸತ್ಪ್ರಜಗಳಾಗಿ ಬದುಕೋದಕ್ಕೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ಇವತ್ತು ಏನು ಪ್ರಜಾಸಾತ್ಮಕ ಒಂದು ಒಂದು ತತ್ವಗಳನ್ನ ಮಕ್ಕಳಿಗೆ ಹೇಳ್ಕೊಡೋದ್ರ ಜೊತೆಗೆ ಸಂವಿಧಾನದ ಒಂದು ಆಶಯಗಳನ್ನು ಕೂಡ ಅವರಿಗೆ ತಲೆ ತುಂಬುವಂತ ಕೆಲಸವನ್ನ ಶಾಸಕ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳು ಮಾಡಬೇಕು ಅಂತ ಕೂಡ ಅವರನ್ನ ಕೈ ಜೋಡಿಸಿ ನಾನು ಮನವಿ ಮಾಡ್ತೇನೆ ಸರ್ ದೇಶದಲ್ಲಿ ಇಂಥದ್ದೇ ಪಕ್ಷ ಅಂತಲ್ಲ ಕಾಂಗ್ರೆಸ್ ಆಗಿರ್ಲಿ ಬಿಜೆಪಿ ಆಗಿರ್ಲಿ ಜೆಡಿಎಸ್ ಆಗಿರ್ಲಿ ಕುಟುಂಬ ರಾಜಕಾರಣವನ್ನು ಹೊರತುಪಡಿಸದೇ ಹೋದರೆ ಯುವ ಪೀಳಿಗೆಯು ಪ್ರಜಾಸತ್ತಾತ್ಮಕ ದೇಹಗಳನ್ನು ಇಟ್ಕೊಳ್ಳುವಂತ ಯುವಕರಿಗೆ ಅವಕಾಶ ಕುಟುಂಬ ರಾಜಕಾರಣ ಇನ್ನೊಂದು ಅದು ವೈಯಕ್ತಿಕ ವಿಚಾರಗಳು ಅಲ್ಲ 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 ಅವಕಾಶ ಸಿಗ್ತಾ ಇಲ್ಲ ಯುವ ಪೀಳಿಗೆಗೆ ಒಂದು ಸಮಾನತೆ ಒಂದು ಸಮಾನ ಅವಕಾಶಗಳು ಸಿಗಬೇಕು ಅಂತಕ್ಕಂತ ಒಂದು ಪರಿಕಲ್ಪನೆ ನಿಮ್ಮ ಪ್ರಶ್ನೆ ಒಂದು ಪರಿಕಲ್ಪ ಪರಿಕಲ್ಪನೆ ಇದೆ ಅದು ಸರಿಯಾಗಿದೆ ಸೊ ಯುವಕರಿಗೆ ಯಥೇಚ್ಛವಾಗಿ ಒಂದು ಅವಕಾಶ ಕೊಡಬೇಕು ಒಂದು ಯುವಕರಿಗೆ ಒಂದು ಯಥೇಚ್ಛವಾದಂತಹ ಅವಕಾಶಗಳನ್ನ ಕೊಟ್ಟಾಗ ಅವರಲ್ಲಿ ಕೆಲಸ ಮಾಡ್ತಕ್ಕಂತ ಒಂದು ಹುಮ್ಮಸ್ ಇರ್ತದೆ ಏನಾದ್ರೂ ಈ ದೇಶಕ್ಕೆ ನಾನು ಮಾಡ್ಬೇಕಂತಕ್ಕಂತ ಒಂದು ಹಂಬಲ ಇರ್ತದೆ ಈ ಸಮಾಜವನ್ನ ನಾನು ಜೊತೆಗೆ ಕರ್ಕೊಂಡು ಹೋಗ್ಬೇಕಂತಕ್ಕಂತ ಒಂದು ಛಲ ಇರ್ತದೆ ಆ ಯುವ ಪೀಳಿಗೆಯನ್ನ ಬೆಳೆಸ್ತಕ್ಕಂತ ಒಂದು ವಿಧಾವಿಧಾನಗಳಿಗೆ ನಾವು ಅವಕಾಶಗಳು ಕೊಡ್ಬೇಕು ಒಂದು ಯುವ ಪೀಳಿಗೆಯನ್ನು ಬೆಳೆಸಿದಾಗ ಒಂದು ಸದೃಢವಾದಂತಹ ಒಂದು ರಾಷ್ಟ್ರವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ನಾವೆಲ್ಲೂ ಕೂಡ ಇಟ್ಕೊಂಡಿದೀವಿ ಅಂದ್ರೆ ಕುಟುಂಬ ರಾಜಕಾರಣ ಇನ್ನೊಂದು ಮತ್ತೊಂದು ಅದು ಅವರವರ ಒಂದು ವಿವೇಚನೆಗೆ ಬಿಟ್ಟಂತ ಒಂದು ವಿಚಾರ ಯಾಕಂದ್ರೆ ಕುಟುಂಬ ರಾಜಕಾರಣ ಇನ್ನೊಂದು ಮತ್ತೊಂದು ಅದು ಅವರವರ ರಾಜಕೀಯದಲ್ಲಿ ಅವರ ಒಂದು ವಿವೇಚನೆಗಳಿಗೆ ಬಿಟ್ಟಿರ್ತಕ್ಕಂಥದ್ದು ಅದ್ರ ಬಗ್ಗೆ ನಾವು ಮಾತಾಡ್ತಕ್ಕಂಥದ್ದು ಬೇಡ ಅದು ಎಲ್ಲಾ ಪಕ್ಷಗಳಲ್ಲಿ ಇರ್ತಕ್ಕಂಥದ್ದೇ ಸರ್ ಮತ್ತೆ ದೇಶದಲ್ಲಿ ಪ್ರಮುಖ ಆಭರಣಗಳು ನಡೀತಿರುವಂತಹ ಒಂದು ವಿದ್ಯಮಾನಗಳಲ್ಲಿ ಆ ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿಗಳು ವಿದ್ಯಾವಂತ ಯಾಕೆ ಈಗ ಯಾವುದೇ ಹಗರಣಗಳಲ್ಲಿ ಯಾರೇ ಸಿಲುಕೊಂಡ್ ರಾಜಕಾರಣಿ ಆಗಿರ್ಬೋದು ಅಥವಾ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಯುವಕರಾಗಿರ್ಬೋದು ಅಥವಾ ಜನಸಾಮಾನ್ಯರಾಗಿರ್ಬೋದು ಎಲ್ರಿಗೂ ಒಂದೇ ಕಾನೂನು ಯಾರೇ ತಪ್ಪು ಮಾಡಿದಾಗ ಯಾರು ಕೂಡ ಕಾನೂನು ದೊಡ್ಡವರಲ್ಲ ಕಾನೂನ್ಗೆ ಎಲ್ರೂ ಕೂಡ ತಲೆ ಬಾಗ್ಬೇಕು ಇವತ್ತು ಯಾರೇ ಹಗರಣಗಳು ಸಿಕ್ಕ ಹಗರಣಗಳಲ್ಲಿ ಸಿಕ್ಕಾಕೊಂಡಾಗ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಒಂದು ಯಾವುದೇ ಒಂದು ಅಹಿತಕರ ಚಟುವಟಿಕೆಗಳನ್ನ ತೊಡ್ಕೊಂಡಾಗ ಅದಕ್ಕೆ ತನ್ನದೇ ಆದಂತ ಒಂದು ಕಾನೂನಿದೆ ಆ ಕಾನೂನು ಅದನ್ನು ಹಿಂಬಾಲಿಸ್ತದೆ ಅವರು ತಪ್ಪಿತಸ್ಥರು ಅಂತಕ್ಕಂಥದ್ದು ಮನಗಂಡಾದ್ರೆ ಅವರಿಗೆ ಕಠಿಣವಾದಂತ ಒಂದು ಶಿಕ್ಷೆ ಆಗ್ತದೆ ಯಾರು ಯಾರೇ ಆಗರಣಗಳ ಭಾಗಿಯಾಗಿರ್ಲಿ ಅದನ್ನ ಆ ತಪ್ಪಿತಸ್ಥರು ಅಂತ ಏನಾದರೂ ಅದ್ರ ಮೇಲ್ನೋಟಕ್ಕೆ ಕಂಡು ಬಂದಾಗ ಅದನ್ನು ವಿಚಾರಣೆ ಮೂಲಕ ಕಂಡು ಬಂದಾಗ ಅದನ್ನು ನ್ಯಾಯಾಲಯಗಳು ಬಹಳ ಗಾಂಭೀರ್ಯತೆಯನ್ನ ಅದನ್ನು ತೆಗೆದುಕೊಂಡು ಅವರನ್ನ ಅಡಿಯಲ್ಲಿ ಶಿಕ್ಷೆಗೆ ಒಳಪಡಿಸ್ತಕ್ಕಂಥ ವ್ಯವಸ್ಥೆ ಇದೆ ಅದಕ್ಕಾಗಿ ಯಾರು ಕೂಡ ಯಾವ ಅಗರಣಗಳಲ್ಲಿ ಅಥವಾ ಐತಿಕರ ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗತಕ್ಕಂಥದ್ದು ಬೇಡ ಯಾಕಂದ್ರೆ ಯಾರು ಕೂಡ ಇಲ್ಲಿ ಕಾನೂನು ದೊಡ್ಡವರಲ್ಲ ಯಾರು ಏನೇ ತಪ್ಪು ಮಾಡಿದ್ರು ಕೂಡ ಅವ್ರ ಕಾನೂನು ಅರಿವಿಲ್ಲ ಅಂತಲ್ಲ ಯಾರಾದ್ರೂ ತಪ್ಪು ಮಾಡಿಬಿಟ್ಟು ಇದು ನನ್ನ ಕಾನೂನು ಅರಿವಿಲ್ಲ ಈ ದೇಶದ ಕಾನೂನು ಬಗ್ಗೆ ನನ್ಗೆ ಗೊತ್ತಿಲ್ಲ ನಾನು ತಪ್ಪು ಮಾಡಿದೆ ದಿ ಇಗ್ನೋರೆನ್ಸ್ ಆಫ್ ಲಾ ಎಸ್ ನೋ ಎಕ್ಸ್ಕ್ಯೂಸ್ ಅಂತಾರೆ ಕಾನೂನಲ್ಲಿ ಸೊ ಅದಕ್ಕಾಗಿ ನಾನು ತಪ್ಪು ಮಾಡಿದ್ದೇನೆ ನನ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ಯಾರು ಕೂಡ ಅವರನ್ನ ಕ್ಷಮಿಸಕ್ಕೆ ಆಗೋದಿಲ್ಲ ಅದಕ್ಕಾಗಿ ಯಾರು ಯಾರೇ ಅಡಣಿಗಳಲ್ಲಿ ಸಿಕ್ಕಾಕೊಂಡಿರ್ಲಿ ಅಥವಾ ಯಾರು ಯಾರೇ ಒಂದು ಅನೈತಿಕ ಚಟುವಟಿಕೆಗಳಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡ್ಕೊಂಡಾಗ ಅದಕ್ಕೆ ತಕ್ಕ ಒಂದು ಶಾಸ್ತಿ ಆಗ್ತದೆ ಅದಕ್ಕೆ ಕಾನೂನು ಅವರನ್ನು ಕಠಿಣವಾಗಿ ಸಿಕ್ಸ್ತದೆ ನಮ್ಮ ದೇಶದ ಕಾನೂನುಗಳು ಬಹಳ ಪ್ರಬಲವಾಗಿದೆ ಒಂದು ನ್ಯಾಯಾಲಯಗಳು ನಿಷ್ಪಕ್ಷಪಾತವಾಗಿ ಇವತ್ತು ಕೆಲಸ ಮಾಡಿ ಅಂತ ತಪ್ಪಿತ ಶಿಕ್ಷೆಗೆ ಗುರುಪಡಿಸ್ತಾ ಇದೆ ಬಗ್ಗೆ ಬೇಡ ಸರ್ ಮತ್ತೆ ಭಾರತದಲ್ಲಿ ಆಯ್ಕೆ ಆದಂತ ಜನರಿಂದ ಆಯ್ಕೆ ಆದಂತ ಒಂದು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಶಾಸಕರು ಸಂಸದರವರೆಗೂ ತಮ್ಮ ಅಧಿಕಾರ ಅವಧಿಯಲ್ಲಿ ಐದು ವರ್ಷಗಳ ಅವಧಿಯಲ್ಲಿ ತಮ್ಮ ಆಸ್ತಿಯನ್ನ ಒಂದು ಐದರಿಂದ ಹತ್ತು ಪಟ್ಟು ದುಪ್ಪಟ್ಟು ಮಾಡ್ಕೊಳ್ತಾ ಹೋಗ್ತಾ ಇದು ಪ್ರಮುಖವಾಗಿ ಏನ್ ಕಾಣುತ್ತೆ ಅಂದ್ರೆ ಜನ ಸೇವೆಯಾಗಿ ಮಾಡುವ ಬಂದಂತ ಜನ ಸೇವಕರು ಜನರಿಂದನೆ ಸೇವೆ ಪಲ್ಪಡ್ತಾ ಇದಾರೆ ಅನ್ನೋ ಮಟ್ಟಕ್ಕೆ ಕಾಣಿಸ್ತಾ ಇದೆ ಸರ್ ಇದಕ್ಕೆ ತಾವೇನು ಹೇಳ್ತೀರಾ ಇಲ್ಲ ಅವರು ಯಾರು ಏನು ಆಸ್ತಿಗಳು ಮಾಡ್ತಾ ಇದ್ರು ಅದು ನಮ್ಮ ನಮ್ಮ ಅದ್ರ ಬಗ್ಗೆ ನಾವು ಅದನ್ನ ಡಿಸ್ಕಸ್ ಮಾಡಕ್ ಬರೋದಿಲ್ಲ ಆತರ ಅವರು ಏನೊಂದು ಹಣ ಮಾಡೋದ್ರಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಹಣ ರೀತಿಯ ಅಥವಾ ಹಣ ತಾವೇನೋ ಅಧಿಕಾರಿಗಳು ಹಣ ಮಾಡ್ತಾ ಇದಾರೆ ಇನ್ನೊಂದು ಮಾಡ್ತಾ ಇದಾರೆ ಆತರ ಏನಾದ್ರು ಒಂದು ಅನ್ಯ ಮಾರ್ಗದಲ್ಲಿ ಏನಾದ್ರು ಅವರು ಏನಾದ್ರು ಅನುಸರಿಸಿ ಆತರ ಹಣ ಮಾಡ್ತಾ ಇದ್ದಾರೆ ಅದಕ್ಕೆ ತಕ್ಕ ಹಾಗೆ ಒಂದು ಅದನ್ನ ಕಾನೂನು ಚಾಲ್ತೆ ಬರ್ತದೆ ಅದಕ್ಕೆ ವಿಚಾರಗಳು ಯಾರೇ ತೊಡಗಿರ್ಲಿ ಅಂತವರಿಗೆ ಶಿಕ್ಷೆ ಆಗೇ ಆಗ್ತದೆ ಮಾಡಿದ್ದಾರೆ ದುಡ್ಡು ಅಂತ ಹೇಳಕ್ ಬರೋದಿಲ್ಲ ಯಾಕಂದ್ರೆ ಚುನಾವಣಾ ಸಂದರ್ಭದಲ್ಲಿ ತೋ ತೋರಿಸುವಂತಹ ಒಂದು ಆಸ್ತಿ ವಿವರಗಳು ಮುಂದಿನ ಐದು ವರ್ಷಗಳ ನಂತರ ಚುನಾವಣಾ ಸಂದರ್ಭದಲ್ಲಿ ತೋರಿಸುವಂತಹ ಪಟ್ಟಿಯಲ್ಲಿ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸ ಕಂಡು ಬರ್ತಾ ಇರ್ತದೆ ಅದರಿಂದ ಈ ಒಂದು ಪ್ರಶ್ನೆ ಉದ್ಭವ ಆಯ್ತು ಅಂತ ಹೇಳುತ್ತೆ ಇಲ್ಲ ಅದು ಅವರವರು ಹಣ ಮಾಡ್ತಾರೋ ಮಾಡಲ್ವೋ ರಾಜಕಾರಣಿಗಳು ಇನ್ನೊಂದು ಮತ್ತೊಂದು ಆತರ ಏನಾದ್ರು ಮಾಹಿತಿ ಯಾರಿಗಾದ್ರು ಆತರ ಕಂಡು ಬಂದಾಗ ಅದನ್ನು ಪ್ರಶ್ನಿಸ್ತಕ್ಕಂಥ ಅಧಿಕಾರ ಭಾರತದ ಪ್ರಜೆಗೂ ಕೂಡ ಇರ್ತದೆ ಈ ತರ ಯಾರೇ ಪ್ರತಿನಿಧಿಗಳು ನಾನೇ ಪ್ರತಿನಿಧಿ ಆಗಿದ್ದೆ ನಾನೇನಾದ್ರೂ ಒಂದು ಅನ್ಯ ಮಾರ್ಗವನ್ನು ಅನುಸರಿಸಿ ಒಂದು ಅನ್ಯ ಮಾರ್ಗದಲ್ಲಿ ಹಣವನ್ನು ಸಂಪಾದಿಸುವಂತ ಪ್ರಯತ್ನ ಮಾಡ್ತಾ ಇದ್ರೆ ಅದನ್ನೇನಾದ್ರೂ ನಿಮ್ಗೆ ಕಂಡು ಬಂದ್ರೆ ಅದನ್ನು ಒಂದು ಎಲ್ಲವನ್ನು ಕೂಡ ಮಾಹಿತಿ ತಕೊಂಡು ಅದನ್ನು ಪ್ರಶ್ನಿಸ್ತಕ್ಕಂಥ ಅಧಿಕಾರ ನಿಮ್ಗಿದೆ ಅಂತ ಅವರು ಯಾರೇ ಕೂಡ ಅಂತ ಚಟುವಟಿಕೆಗಳಲ್ಲಿ ತೊಡಗಿದ್ದಾಗ ಅದನ್ನ ಪ್ರಶ್ನಿಸತಕ್ಕಂತಹ ಹಕ್ಕು ಪ್ರತಿಯೊಬ್ಬ ಭಾರತದ ಪ್ರಜೆಗಿದೆ ಅದನ್ನ ಪ್ರಶ್ನಿಸಬಹುದು ಅಖಂಡ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಯಲ್ಲಿರುವಂತಹ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮುಕ್ತ ರಾಷ್ಟ್ರ ನಿರ್ಮಾಣ ಸಾಧ್ಯನಾ ಯಾಕೆ ಸಾಧ್ಯ ಇಲ್ಲ ಅದೇ ನಾನು ಹೇಳಿದ್ದು ಒಂದು ಭ್ರಷ್ಟಾಚಾರ ಮುಕ್ತ ರಾಷ್ಟ್ರವನ್ನು ನೋಡ್ಬೇಕಾದ್ರೆ ಇವತ್ತು ಭ್ರಷ್ಟರನ್ನ ಅಥವಾ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥವರನ್ನ ನಿಯಂತ್ರಿಸೋದಕ್ಕೆ ಕಠಿಣವಾದಂತಹ ಕಾನೂನುಗಳಿದೆ ಅಂತ ಅವರನ್ನ ಶಿಕ್ಷಿಸೋದಕ್ಕೆ ಕಠಿಣವಾದಂತ ಕಾನೂನುಗಳು ನಮ್ಮಲ್ಲಿದ್ದಾವೆ ಇದ್ರ ಮಧ್ಯೆ ನಾನು ಆಗ್ಲೇ ಹೇಳಿದೆ ಈ ಭ್ರಷ್ಟಾಚಾರ ಮುಕ್ತ ಸಮಾಜವನ್ನ ನೋಡ್ಬೇಕಾದ್ರೆ ಸಮಾಜದಲ್ಲಿ ಬದುಕಬಾಳ್ತಕ್ಕಂಥವ್ರು ಯಾರು ನಾವು ನಮ್ಮ ಮನಸ್ಥಿತಿಗಳು ಸರಿ ಇರ್ಬೇಕು ನಮ್ಮ ಮನಸ್ಥಿತಿಗಳು ಎಲ್ಲಿವರೆಗೂ ಸರಿ ಇರ್ತದೋ ನಮ್ಮ ಮನಸ್ಥಿತಿಗಳು ಎಲ್ಲಿವರೆಗೂ ನಿಷ್ಕಲ್ಮಶವಾಗಿರ್ತದೋ ಅಲ್ಲಿವರೆಗೂ ಒಳ್ಳೆ ಸಮಾಜವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಇಂತಹ ಕೆಟ್ಟ ಆಲೋಚನೆ ತುಂಬಿಸ್ಕೊಂಡಾಗ ಭ್ರಷ್ಟಾಚಾರ ಅಂತ ಒಂದು ಅನೈತಿಕ ಚಟುವಟಿಕೆಗಳಿಗೆ ತೊಡದಾಗ ಒಂದು ಸ್ವಾಸ್ಥ್ಯ ಸಮಾಜವನ್ನು ನೋಡ್ಲಿಕ್ಕೆ ಸಾಧ್ಯ ಆಗಲ್ಲ ಸೊ ಒಂದು ಸ್ವಾಸ್ಥ್ಯ ಸಮಾಜವನ್ನು ನೋಡ್ಬೇಕಾದ್ರೆ ಭ್ರಷ್ಟರಹಿತ ಭ್ರಷ್ಟಾಚಾರ ರಹಿತ ಸಮಾಜವನ್ನು ನೋಡ್ಬೇಕಾದ್ರೆ ಮೊದಲು ನಮ್ಮ ಮನಸ್ಥಿತಿಗಳು ಸರಿ ಹೋಗ್ಬೇಕು ನಾವು ಸರಿ ಹೋಗ್ಬೇಕು ನಾವು ಸರಿ ಹೋದಾಗ ನಮ್ಮ ಮನಸ್ಥಿತಿ ಸರಿ ಹೋದಾಗ ಯಾವೂ ಕೂಡ ನೋಡ್ಲಿಕ್ಕೆ ನಾವು ಸಾಧ್ಯ ಇಲ್ಲ ಸಮಾಜದಲ್ಲಿ ಸರ್ ಒಟ್ಟಾರೆಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಹೇಳ್ಬೇಕಾದ್ರೆ ತಾವೇನ್ ಹೇಳಕ್ ಇಷ್ಟಪಡ್ತೇವೆ ಸರ್ ಜನತೆಗೆ ಸರ್ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಹೇಳ್ತಕ್ಕಂಥದ್ದು ಇಷ್ಟೆ ಪ್ರಜಾಪ್ರಭುತ್ವ ಒಳ್ಳೆ ಒಂದು ಆಶಯಗಳನ್ನು ಇಟ್ಕೊಂಡಿದೆ ಒಳ್ಳೆ ತತ್ವಗಳಿಂದ ಕೂಡಿದೆ ಏನು ಜನರಿಗೆ ಒಂದು ನಿಷ್ಪಕ್ಷಪಾತವಾದಂತ ಒಂದು ಇದು ಆಡಳಿತ ಕೊಡಬೇಕು ಜನರಿಗೆ ಒಂದು ಸಮಾನತೆಯನ್ನು ಕೊಡಬೇಕು ಸಾಮಾಜಿಕ ಭದ್ರತೆಯನ್ನು ಕೊಡಬೇಕು ಈ ದೇಶದ ಸಂವಿಧಾನ ಮತ್ತು ಕಾನೂನುಗಳನ್ನು ಗೌರವಿಸಬೇಕು ನಮ್ಮ ಜವಾಬ್ದಾರಿಗಳನ್ನ ಹರಿತು ನಾವು ನಡಿಬೇಕು ಈ ದೇಶದ ಸದೃಢತೆಗೆ ನಾವೆಲ್ಲರೂ ಕೂಡ ಶ್ರಮಿಸಬೇಕು ಇವೆಲ್ಲವೂ ಕೂಡ ತತ್ವಗಳನ್ನು ಹೊಂದಿರತಕ್ಕಂಥದ್ದು ಪ್ರಜಾಪದ ಪ್ರಜಾಸಾತ್ಮಕ ಒಂದು ವ್ಯವಸ್ಥೆ ಇವೆಲ್ಲವನ್ನು ಕೂಡ ನಾವು ಪಾಲಿಸಿದಾಗ ಇದೆಲ್ಲವನ್ನು ಕೂಡ ನಾವು ಚಾಚಿ ತಪ್ಪದೆ ಕೈಗೆತ್ತಿಕೊಂಡು ನಾವು ಪಾಲಿಸಿದಾಗ ನಾವು ಗೌರವಿಸಿದಾಗ ಆವತ್ತೇ ನಾವು ಈ ಪ್ರಜಾ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ನಾವು ಒಳ್ಳೆಯ ಗೌರವ ಕೊಟ್ಟಂತಾಗ್ತದೆ ಆ ಪ್ರಜಾಪ್ರಭುತ್ವದ ಒಂದು ಮೌಲ್ಯಗಳನ್ನ ಹೆತ್ತಿಡದಂತ ಆಗ್ತದೆ ಈ ದೇಶದ ಪ್ರಜಾಪ್ರಭುತ್ವದ ಒಂದು ಮೌಲ್ಯಗಳನ್ನು ಹೆತ್ತಿಡಬೇಕಾದ್ರೆ ನಮ್ಮ ಮನಸ್ಥಿತಿಗಳನ್ನ ಅಥವಾ ನಮ್ಮ ಮನಸ್ಸನ್ನ ಸರಿಯಾದ ರೀತಿಯಲ್ಲಿ ಇಟ್ಕೊಂಡು ನಮ್ಮ ಮೌಲ್ಯಗಳನ್ನ ಹೆತ್ತಿಡುವಂತ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಿದಾಗ ಮಾತ್ರ ಈ ಪ್ರಜಾ ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಂದು ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲಾಂದ್ರೆ ನಾವು ಸರಿ ಹೋಗ್ಲಿಲ್ಲ ಅಂದ್ರೆ ಯಾವ ವ್ಯವಸ್ಥೆನೂ ಕೂಡ ಸರಿ ಹೋಗೋದಿಲ್ಲ ಮೊದಲು ನಾವು ಸರಿ ಹೋಗ್ಬೇಕು ನಾವು ಸರಿ ಹೋದ್ರೆ ನಮ್ಮ ವ್ಯವಸ್ಥೆ ಸರಿ ಹೋಗ್ತದೆ ನಮ್ಮ ವ್ಯವಸ್ಥೆ ಸರಿ ಹೋದ್ರೆ ಈ ದೇಶ ಸರಿ ಹೋಗ್ತದೆ ಮೊದಲು ನಮ್ಮ ಮನಸ್ಸು ನಿಷ್ಕಲ್ವಶವಾಗಿ ಇಟ್ಕೊಂಡು ನಾನು ನನ್ನ ಸಮಾಜ ನಾನು ನನ್ನ ದೇಶ ಅಂತ ಬದುಕು ಬಾಳ್ಬೇಕು ನಾನು ಬಾಳ್ಬೇಕು ನನ್ನ ಜೊತೆ ಇನ್ನೊಬ್ರು ಬಾಳ್ಬೇಕು ಸಮಪಾಲು ಸಮಬಾಳು ಈ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡಾಗ ಒಂದು ಸ್ವಾಸ್ಥ್ಯ ಸಮಾಜವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಆ ಸ್ವಾಸ್ಥ್ಯ ಸಮಾಜ ನಾವು ನೋಡ್ಲಿಕ್ಕೆ ಯಾವಾಗ ಸಾಧ್ಯ ಅಂತ ಹೇಳಿದ್ರೆ ಜನ ಒಳ್ಳೆ ರೀತಿ ಇಲ್ಲಿ ನಡ್ಕೊಂಡಾಗ ಮಾತ್ರ ಸಾಧ್ಯ ಸರ್ ಒಟ್ಟಾರೆಯಾಗಿ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾ ಸತ್ತಾತ್ಮಕ ದಿನಾಚರಣೆಯನ್ನ ಜನತೆಯೊಂದಿಗೆ ಹಂಚಿಕೊಳ್ಳೋದಕ್ಕೆ ಸಂದರ್ಶನಕ್ಕೆ ಬಂದಿರುವಂತಹ ಶ್ರೀನಡ್ಡಿ ಶ್ರೀನಿವಾಸ ರೆಡ್ಡಿ ಸರ್ ಅವರಿಗೆ ನಮ್ಮ ಒಂದು ವಾಹಿನಿಯ ಪರವಾಗಿ ಹಾಗೂ ಒಂದು ತಾಲೂಕಿನ ಜನ ಪರವಾಗಿ ರುತ್ಪೋರ್ಕದ ಧನ್ಯವಾದಗಳು ಸರ್ ನಮಸ್ಕಾರ ಸರ್